and the public good. I will in my daily life and conversation and in thought, word and deed conduct myself with honesty and integrity, taking responsibility for my actions and respecting the rights opinions and dignity of all people i will maintain my competency and keep abreast with developments in my chosen fields my country through good citizenship ್ ಪಾರ್ಟಿಸಿಪೇಷನ್ ಆಸ್ ಯು ಹವ್ ರಿಸೀವ್ಡ್ ಡಿಗ್ರಿ ಡಿಗ್ರಿ ಸರ್ಟಿಫಿಕೇಟ್ ಜಸ್ಟ್ ನಾವು ಈಗ ತಾನೇ ಪದವಿ ಪ್ರಶಸ್ತಿ ಪತ್ರವನ್ನು ಪಡ್ಕೊಂಡು ಭಾಳ ಖುಷಿಯಾಗಿದ್ದೀರಿ ನಿಮ್ಮ ಆ ಒಂದು ಖುಷಿಗೆ ನಾನು ಏನು ತಣ್ಣೀರು ಹೆಚ್ಚಲಿಕ್ಕೆ ಹೋಗೋದಿಲ್ಲ ಹೆಚ್ಚಿಗೆ ನಾನು ಗಮನಿಸಲಿಕ್ಕೆ ಹೋಗೋದಿಲ್ಲ ಐ ವಾಂಟ್ ಟು ಎಂಫಸೈಸ್ ಓನ್ಲಿ ಆನ್ ತ್ರೀ ಪಾಯಿಂಟ್ಸ್ ಓನ್ಲಿ ಡಿಯರ್ ಸ್ಟೂಡೆಂಟ್ಸ್ ನಂಬರ್ ಒನ್ ಅಮಾಂಗ್ ಯು ಪೀಪಲ್ ಸಮ್ ಆಫ್ ಯು ಆರ್ ವರ್ಕಿಂಗ್ ಇನ್ ವೇರಿಯಸ್ ಕಂಪನೀಸ್ ಆ್ಯಂಡ್ ಅದರ್ ಡಿಪಾರ್ಟ್ಮೆಂಟ್ಸ್ Don't be so proud that I am working. Already I have got some appointment and my life has been settled. Don't be so proud. Because to continue in your companies or other departments, you have to gradually enhance your knowledge, skills, and communication capacity. Until and unless you Go on improving your skills, knowledge. You cannot be continued in your companies because the companies are so shrewd enough. They are so shrewd. If the person is a person seems to be little bit anemic in this, anemic in performing his duty, mercilessly they will remove the persons. Such a condition is there. Such a scenario is there in the companies. Therefore, you have to gradually. That means that. Uh, ಅಪ್ಡೇಷನ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ಯು ಪೀಪಲ್ ನಿಮ್ಮ ನೈಪುಣ್ಯತೆ ಮತ್ತು ವೈಶಿಷ್ಟ್ಯತೆ ನೀವು ಕಾಪಾಡಿಕೊಳ್ಳಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಕಂಪನಿಗಳನ್ನ ನೀವು ಕಂಟಿನ್ಯೂ ಆಗಲಿಕ್ಕೆ ಆಗೋದಿಲ್ಲ ಆ ಮಟ್ಟದಲ್ಲಿದೆ ಒಂದು ಇನ್ನೊಂದೇನಪ್ಪ ಅಂದರೆ ದೇರ್ ಆರ್ ದಟ್ ಮೀನ್ಸ್ ಸುಮಾರು ಜನಕ್ಕೆ ಏನು ಕೆಲಸ ಸಿಕ್ಕಿಲ್ಲ ಆರ್ ನಾಟ್ ಸಿಲ್ ದರ್ ಲೆಟ್ ವಿಟ್ ಅನ್ಎಂಪ್ಲಾಯ್ಮೆಂಟ್ ಡೋಂಟ್ ವರಿ ಇವನ್ ಅದಕ್ಕೆ ನೀವು ಯೋಚನೆ ಮಾಡಬೇಕಾಗ್ತಿಲ್ಲ ಒನ್ ಥಿಂಗ್ ಟು ಕ್ರ್ಯಾಕ್ ಎನಿ ಇಂಟರ್ವ್ಯೂಸ್ ಅಂಡ್ ಅದರ್ ಥಿಂಗ್ಸ್ ವಾಕರ್ ಇಂಟರ್ವ್ಯೂ ಆರೋದು ಎನಿ ಅದರ್ ಅದರ್ ಥಿಂಗ್ಸ್ ಯುವರ್ ತ್ರೀ ಕ್ರೈಟೀರಿಯಾ ತ್ರೀ ವೆಪನ್ಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್ ಆಸ್ ಐ ಟು ಜಸ್ಟ್ ನಾವ್ ನಾಲೆಡ್ಜ್ ಸ್ಕಿಲ್ಸ್ ಅಂಡ್ ಕಮ್ಯುನಿಕೇಶನ್ ಕೆಪ್ಯಾಸಿಟಿ ಪ್ಲೀಸ್ ಯು ಇಂಪ್ರೂವ್ ಯುವರ್ ನಾಲೆಡ್ಜ್ ಸ್ಕಿಲ್ಸ್ ಅಂಡ್ ಕಮ್ಯುನಿಕೇಶನ್ ಕೆಪ್ಯಾಸಿಟಿ ಡೆಫಿನೆಟ್ಲಿ ಯು ವಿಲ್ ಬಿ ಸೆಲೆಕ್ಟೆಡ್ ಡ್ಯೂರಿಂಗ್ ವಾಕ್ ಇನ್ ಇಂಟರ್ವ್ಯೂ ಅಂಡ್ ಅದರ್ ಥಿಂಗ್ಸ್ ಈಗೇನಿವ್ರಿ ಇನ್ನೂ ಕೂಡ ನೀನು ಸ್ಟಿಲ್ ಗೋಲ್ಡನ್ ಡೇಸ್ ಆರ್ ಬಿಫೋರ್ ಯು ಪೀಪಲ್ ಇನ್ನ ಕಾಲ ಮಿಂಚಿಲ್ಲ ಅದಕ್ಕೇನಪ್ಪ ಅಂದರೆ ನಿಮ್ಮ ನಾಲೆಡ್ಜೇ ಮುಖ್ಯ ನಿಮಗೆ ನಿಮಗಿನ್ಯಾರು ಗಾಡ್ ಫಾದರ್ಸ್ ಯಾರು ಇಲ್ಲ ತಿಳ್ಕೊಳ್ಳಿ ಗಾಡ್ ಫಾದರ್ಸ್ ಯಾವುದಪ್ಪ ಅಂದರೆ ನಿಮ್ಮ ಜ್ಞಾನ ಕೌಶಲ್ಯತೆ ಮತ್ತು ಭಾಷಾನಕ್ಕಿಳಿದು ಇವು ಮೂರೇನೆ ಬೇರೆ ಇನ್ನು ಯಾವುದೇ ಗಾಡ್ ಫಾದರ್ ಇಲ್ಲ ಪರ್ಟಿಕ್ಯುಲರ್ ಈ ಒಂದು ಪ್ರೈವೇಟ್ ಕಂಪ್ನಿಗಳಲ್ಲಿ ಇವು ಇಲ್ಲ ಅಂದರೆ ನೀವು ಯಾವುದೇ ಕಾರಣಕ್ಕೂ ಸೆಲೆಕ್ಟ್ ಆಗೋದಿಲ್ಲ ದೇರ್ ಫೋರ್ ಡೋಂಟ್ ಬಿ ಡಿಸ್ಅಾಯಿಂಟೆಡ್ ಪ್ಲೀಸ್ ಇಂಪ್ರೂವ್ ಯುವರ್ ದೀಸ್ ತ್ರೀ ಥಿಂಗ್ಸ್ ದಟ್ ಈಸ್ ನಾಲೆಡ್ಜ್ ಸ್ಕಿಲ್ಸ್ ಅಂಡ್ ಕಮ್ಯುನಿಕೇಶನ್ ಕೆಪಾಸಿಟಿ ಡೆಫಿನೆಟ್ಲಿ ಯು ವಿಲ್ ಯು ಕ್ಯಾನ್ ಕ್ರ್ಯಾಕ್ ದಟ್ ವಾಕ್ ಇನ್ ಇಟ್ ಯು ಅಂಡ್ ಅದರ್ ಥಿಂಗ್ ಆ್ಯಂಡ್ ಗೆಟ್ ಸೆಲೆಕ್ಟೆಡ್ ಬೈ ವೇರಿಯಸ್ ಕಂಪನೀಸ್ ಡಿಯರ್ ಸ್ಟೂಡೆಂಟ್ ಡೋಂಟ್ ಬಿ ಡಿಸಪಾಯಿಂಟೆಡ್ ವಾಕ್ ನಾನು ಮೊದಲೇ ಹೇಳ್ತಾ ಇದ್ರೆ ಏನು ವಾಟ್ ಆರ್ ದ ಸಮ್ ಇಂಟರ್ವ್ಯೂ ದಟ್ ಈಸ್ ಸಾರಿ ಸಮ್ ಪ್ಲೇಸ್ಮೆಂಟ್ ಡ್ರೈವ್ಸ್ ಯೂಚ್ ಬಿನ್ ಕಂಡಕ್ಟೆಡ್ ಕೆಲವು ಸೆಲೆಕ್ಟ್ ಆಗಲ್ಲ ಅನ್ನೋ ಥರದಲ್ಲಿ ಬೇಸರ ಮಾಡಿಕೊಂಡಿರ್ತೀರ ಸೆಲೆಕ್ಟ್ ಆಗಲಿಲ್ಲ ಅಂತ ಬೇಸರ ಮಾಡ್ಕೊಳ್ಳೋದಲ್ಲ ಅವರು ನನ್ನನ್ನು ಸೆಲೆಕ್ಟ್ ಅಂತ ಅಂತೇಳಿ ಒಂದು ಟಿ ಸಿ ಎಸ್ ನ ಟಾಪ್ ಆಫೀಸರ್ಸ್ ಒಂದು ಸ್ಟೇಟ್ಮೆಂಟ್ ಇದೆ ಏನಪ್ಪಾ ಯಾವ್ದೋ ಒಂದು ಇದರಲ್ಲಿ ಹೇಳಿರೋದು ಫಂಕ್ಷನ್ ಅಲ್ಲಿ ಈವನ್ ಟುಡೇ ಅವರ ಸ್ಟೇಟ್ಮೆಂಟ್ ಹೇಳ್ತಾ ಇರೋದು ನಾನು ಈವನ್ ಟುಡೇ ದೇರ್ ಇಸ್ ನೋ ಡರ್ತ್ ಆಫ್ ಕೋರ್ಸ್ ಫಾರ್ ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್ ಬಟ್ ದೇರ್ಸ್ ಎ ಗ್ರೇಟ್ ಡರ್ತ್ ಆಫ್ ಗೆಟಿಂಗ್ ಎಂಪ್ಲಾಯಬಲ್ ಗ್ರಾಜುಯೇಟ್ಸ್ ನೋಡಿ ಅವ್ರ ಸ್ಟೇಟ್ಮೆಂಟ್ ನೋಡಿ ಎಂಪ್ಲಾಯಬಲ್ ಗ್ರಾಜ್ಯುಯೇಟ್ಸ್ ಸಿಗ್ತಾ ಇಲ್ಲ ಪೋಸ್ಟ್ಗಳು ಇದೆ ಅನ್ನೋ ನೀವು ಪ್ಲೇಸ್ಮೆಂಟ್ ರೆವ್ಯೂನಲ್ಲಿ ನೀವು ಅಟೆಂಡ್ ಆದ ತಕ್ಷಣ ಸೆಲೆಕ್ಟ್ ಆಗೋದು ಸೆಲೆಕ್ಟ್ ಮಾಡೋದಿಲ್ಲ ಅವರು ಯಾಕೆ ಅವ್ರ ಕಂಪ್ನಿ ಉತ್ತರ ಆಗಬೇಕು ನಿಮ್ಮ ಪರ್ಫಾರ್ಮೆನ್ಸ್ ಯಾವ ರೀತಿ ಇರ್ತದೆ ಇಫ್ ಯು ಸೆಲೆಕ್ಟೆಡ್ ದೀಸ್ ಸ್ಟೂಡೆಂಟ್ಸ್ ಕೆನ್ ದ ಏಬಲ್ ಟು ಇಂಪ್ರೂವ್ ಅವರ್ ಕಂಪನಿ ದಟ್ ಈಸ್ ದೇರ್ ಮೊಟ್ಟೋ ದಟ್ ಈಸ್ ದೇರ್ ಏಮ್ ಸುಮ್ ಸುಮ್ಮನೆ ಸೆಲೆಕ್ಟ್ ಮಾಡ್ಕೊಳ್ಳೋದಿಲ್ಲ ಅವರು ಫಾರ್ ವಿಚ್ ಯು ಹ್ಯಾವ್ ಟು ಬಿಕಮ್ ಯು ಹ್ಯಾವ್ ಟು ಪ್ರೂವ್ ದಟ್ ಯು ಆರ್ ಎಸ್ ಆಸ್ ಸೆಲೆಕ್ಟಬಲ್ ಗ್ರಾಜ್ಯೂಯೇಟ್ಸ್ ಎಂಪ್ಲಾಯಬಲ್ ಗ್ರ್ಯಾಡುವೇಟ್ಸ್ ಇದನ್ನು ಸುಮಾರು ಸಾರಿ ಡ್ಯೂರಿಂಗ್ ಅಡ್ಮಿಷನ್ ಟೈಮ್ ಅಂಡ್ ಡ್ಯೂರಿಂಗ್ ವೇರಿಯಸ್ ಫಂಕ್ಷನ್ಸ್ ಐ ಟು ಸೇ ದಿಸ್ ಸ್ಟೇಟ್ಮೆಂಟ್ ಫ್ರೀಕ್ವೆಂಟಾಗಿ ನಾನು ಹೇಳ್ತಾ ಇದ್ದೆ ಅಡ್ಮಿಷನ್ಸ್ ಆಗೋ ಇದೇ ಸ್ಟೇಟ್ಮೆಂಟ್ ಹೇಳಿದೆ ನಾನು ತಿನ್ನು ಆದರೆ ಏನಪ್ಪಾ ಅಂದರೆ ಸ್ವಲ್ಪ ಇನ್ನ ನೀವು ಒಂದು ರೀತಿ ಸ್ಟೂಡೆಂಟ್ ಲೈಫ್ ಈಸ್ ಗೋಲ್ಡನ್ ಲೈಫನ್ನು ತರದಲ್ಲಿ ಖುಷಿಯಾಗಿ ಬಿಡ್ತೀರಾ ಆ ನಾಲೆಡ್ಜು ಸ್ಕಿಲ್ಸು ಮತ್ತು ಕಮ್ಯುನಿಕೇಷನ್ ಕೆಪಾಸಿಟಿನ ಬಿಲ್ಡಪ್ ಮಾಡ್ಕೊಳ್ಳೋದಿಲ್ಲ ಅದರಿಂದ ಏನಾಗುತ್ತೆ ಅಂದರೆ ಅವರು ಸೆಲೆಕ್ಟ್ ಮಾಡ್ಕೊಳ್ಳೋದಿಲ್ಲ